ಎಂಟು ವಾರಗಳಾದರೂ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಮಾತ್ರ ನಾಲ್ಕು ಜನರಿಗೆ ಮಾತ್ರ. ಅದರಲ್ಲಿ ಮೊನ್ನೆ ಎಂಟನೇ ವಾರದಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಕಿಚ್ಚನ ಚಪ್ಪಾಳೆಯನ್ನು ಕಿಚ್ಚರವರು ಕೊಟ್ಟರು. ಅದಾದ ನಂತರದಲ್ಲಿ ವಾರದ ಕ್ಲಾಸನ್ನು ಅಶ್ವಿನಿ ಗೌಡರವರ ಮೇಲೆ ತೆಗೆದುಕೊಂಡು ಅವರಿಗೆ ಹಿಗ್ಗ ಮುಗ್ಗ ಜಾಡಿಸಿದ್ರು ಅಂತಲೇ ಹೇಳ್ಬೋದು ಅವರು ತಪ್ಪುಗಳನ್ನು. ಹಾಗೂ ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ಲರ ತಪ್ಪು ಒಪ್ಪುಗಳನ್ನು ಹೊರಗೆ ತೆಗೆದ ಮೇಲೆ ಕಿಚ್ಚ ಸುದೀಪ್ ಅವರು ಮುಂದಿನ ಹಂತಕ್ಕೆ ಬರ್ತಾರೆ. ಸಂಡೇಯಲ್ಲಿ ಸಂಡೇ ಎಪಿಸೋಡ್ನಲ್ಲಿ ಬಂದುಬಿಟ್ಟು ಎಲ್ಲರನ್ನೂ ಸೇವ್ ಮಾಡಿ ಒಬ್ಬರನ್ನ ಮಾತ್ರ ಮನೆಗೆ ಕಳಿಸ್ತಾರೆ. ಅವ್ರು ಯಾರು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ ಅಂತ ಹೇಳ್ತಾ, ಎಂಟು ಜನ ನಾಮಿನೇಷನಲ್ಲಿ ಉಳಿದಿದ್ರು. ಅದರಲ್ಲಿ ಆರು ಜನ ಏಳು ಜನ ಸೇಫ್ ಆದರೆ ಒಬ್ಬರು ಮಾತ್ರ ಮನೆಗೆ ಹೋಗ್ತಾರೆ. ಅದಕ್ಕೂ ಮುಂಚೆ ಒಂದು ಆ್ಯಕ್ಟಿವಿಟೀಸನ್ನು ಈ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಅವರು ಕೊಳ್ಳಾಗುತ್ತೆ. ಅದರ ಪ್ರಕಾರವಾಗಿ ಈ ಬಿಗ್ ಬಾಸ್ ಮನೆಯಲ್ಲಿ ಬೇಕಂತಲೇ ಬೇರೆಯವ್ರನ್ನ ಹರ್ಟ್ ಮಾಡುವಂಥ ವ್ಯಕ್ತಿ ಯಾರು, ಬೇಕು ಬೇಕಂತಲೇ ಬೇರೆಯವರ ಮನಸ್ಸನ್ನು ನೋಯಿಸುವಂಥ ವ್ಯಕ್ತಿ ಯಾರು ಅನ್ನೋಂಥ ಮಾತನ್ನು ಕೇಳಿದಾಗ ಅಭಿಷೇಕ್, ಧ್ರುವಂತ್, ಧನುಷ್, ಕಾವ್ಯ, ರಕ್ಷಿತಾ, ಸ್ಪಂದನ, ಜಾನ್ವಿ, ಅಶ್ವಿನಿ ಸಮೇತ ಸೇರಿ ಒಂಬತ್ತು ಜನ ಗಿಲ್ಲಿ ಮೇಲೆ ಆರೋಪವನ್ನು ಮಾಡ್ತಾರೆ. ಬೇಕು ಬೇಕಂತಲೇ ಬೇರೆಯವರ ಮನಸ್ಸನ್ನು ನೋಯಿಸ್ತಾನೆ ಗಿಲ್ಲಿ. ಯಾರಿಗೆ ಏನು ಹೇಳ್ತಾನೆ, ಯಾರ ಮನಸ್ಸನ್ನು ಯಾರ ಮಾತನ್ನು ಎತ್ಕೊಂಡು ಅವರು ಕಾಮಿಡಿ ಮಾಡ್ತಾನೋ ಗಿಲ್ಲಿ, ಅವರಿಗೆ ನೋವಾಗಿರುವಂಥದ್ದನ್ನು ನಾನು ಕಂಡಿದ್ದೀನಿ ಅನ್ನುವಂಥ ಈ ಗಿಲ್ಲಿಯ ಫೇರ್ ಆಗಿರುವಂಥ ಗಿಲ್ಲಿಯ ಏನು ಜೋಡಿಯಾಗಿರುವಂಥ ಸ್ವತಃ ಕಾವ್ಯರವರೇ ಗಿಲ್ಲಿ ಮೇಲೆ ಆರೋಪವನ್ನು ಮಾಡ್ತಾರೆ. ಅವ್ರು ಯಾರಿಗೆ ಏನು ಹೇಳ ಹೇಳಬೇಕು ಏನು ಮಾಡಬೇಕು ಅನ್ನೋಂಥದ್ದು ಗೊತ್ತಾಗಲ್ಲ ಸರ್. ಸಿಕ್ಕ ಸಿಕ್ಕಂಗೆ ಕಾಮಿಡಿ ಮಾಡಿಬಿಡ್ತಾನೆ, ಆದರೆ ಅವ್ರಿಗೆ ಹರ್ಟ್ ಆಗೋದು ಅವ್ರಿಗೆ ಗೊತ್ತಾಗಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಹೋಗ್ತಾನೆ. ನಂತರದಲ್ಲಿ ಅಶ್ವಿನಿ ಗೌಡ ಗಿಲ್ಲಿ ಮೇಲೆ ಆರೋಪ ಮಾಡ್ತಾ ನನ್ನನ್ನು ಕುಗ್ಗಿಸ್ಬೋದು ಅನ್ನೋ ಸ್ಟ್ರಾಟಜಿ ಇಟ್ಕೊಂಡು ನನ್ನ ಮೇಲೆ ಕಾಮಿಡಿ ಮೂಲಕ ನನ್ನನ್ನು ಕುಗ್ಸೋಕೆ ಟ್ರೈ ಮಾಡ್ತಾನೆ, ಪ್ರತಿ ಸಾರಿ ನನ್ನನ್ನು ಟಾರ್ಗೆಟ್ ಮಾಡ್ತಾನೆ ಅನ್ನುವಂಥ ಮಾತನ್ನು ಅಶ್ವಿನಿ ಗೌಡರವರು ಹೇಳ್ತಾರೆ. ಸೂರಜ್ ಕೂಡ ಆರೋಪ ಮಾಡ್ತಾ ಬೇರೆಯವ್ರನ್ನ ತುಳಿದು ಮಾತಾಡ್ತಾನೆ, ತನಗೇನಾಗುತ್ತೋ ಏನೋ ಅಂತ ಗೊತ್ತಿಲ್ಲ ಅನ್ನುವಂಥ ಈ ಆರೋಪಗಳನ್ನು ಮಾಡಿದಾಗ ನಾನು ನಿಮ್ಮ ತಪ್ಪುಗಳನ್ನು ಕಾಮಿಡಿ ಮೂಲಕ ಹೇಳೋಕ್ಕೆ ಪ್ರಯತ್ನ ಮಾಡ್ತಿರ್ತೀನಿ, ಆದರೆ ಅದನ್ನು ನೀವು ತಿಳ್ಕೊಳ್ಳಲ್ಲ, ನಾನು ಯಾರನ್ನು ತುಳಿಯಲ್ಲ, ಇದ್ದಿದ್ದನ್ನು ಇದ್ದಂಗೆ ನಿಮಗೆ ಕಾಮಿಡಿ ಮೂಲಕ ಹೇಳ್ತಾ ಇರ್ತೀನಿ, ಆದರೆ ನಿಮಗೆ ಇದು ಅರ್ಥ ಆಗಲ್ಲ, ನಾನು ಯಾರನ್ನು ಕೆಳಗೆ ಹಾಕಿ ಮಾತಾಡುವಂಥದ್ದಲ್ಲ, ನಿಮ್ಮ ಮುಂದೆ ಒಂದು ಹೊರಗಡೆ ಒಂದು ಮಾತಾಡ್ತಿರ್ತಾರೆ, ಅದು ನಿಮಗೆ ಗೊತ್ತಾಗಲ್ಲ ಅನ್ನುವಂಥ ಮಾತನ್ನು ಹೇಳ್ತಾನೆ. ಇದು ಮುಖ್ಯವಾದ ಒಂದು ಚಟುವಟಿಕೆ ಆಗಿತ್ತು. ಅದರ ನಂತರದಲ್ಲಿ ಈ ರಿಷಾ ಗೌಡರವ್ರನ್ನ ಎಲಿಮಿನೇಟ್ ಮಾಡಿಬಿಡ್ತಾರೆ ಬಿಗ್ ಬಾಸ್ನವರು. ಯಾಕಂದರೆ ಅವರನ್ನು ಒಂದು ಕೇಕ್ ತಿನ್ನಿಸುವ ಮೂಲಕ ನಾಲ್ಕು ಜನರಿಗೆ ಒಂದು ಡೇಂಜರ್ ಹಾಗೂ ಮೂರು ಸೇಫ್ ಬಂದಿರುತ್ತೆ. ಅದರಲ್ಲಿ ಗಿಲ್ಲಿ ಮೂಲಕ ಒಂದು ಬಾರಿ ವಿವಾದಕ್ಕೆ ಒಳಗಾಗಿದ್ದ ರಿಷಿಗೌಡ ಗಿಲ್ಲಿ ಮೇಲೆ ಹಲ್ಲೆ ಮಾಡಿ ಆ ದಿನನೇ ಎಲಿಮಿನೇಟ್ ಆಗ್ತಾಳೆ ಕಳೆದ ಎರಡು ವಾರದ ಹಿಂದೆನೇ ಅನ್ನುವಂಥ ಒಂದು ರೂಮರ್ ಇದ್ದಾಗ ಬಚಾವಾಗ್ಬಿಟ್ಟಿದ್ದ ರಿಷಿ ಗೌಡರವರು ಈ ವಾರ ಮಾತ್ರ ಬಚಾವಾಗಲೇ ಇಲ್ಲ ಅಂತಲೇ ಹೇಳ್ಬೋದು. ನೇರವಾಗಿ ಈ ಸಾರಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ಬಿಟ್ರು ರಿಷಾ ಗೌಡರವರು ಅಂತಲೇ ಹೇಳ್ಬೋದು. ಎರಡು ಮೂರು ವಾರದಿಂದನೂ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಬಾಟಮಲ್ಲಿ ವೋಟಿಂಗ್ನಲ್ಲಿ ಇದ್ದಾಗ ಕೂಡ ಬಿಗ್ ಬಾಸ್ನವರು ಆಯಮ್ಮನ್ನು ಕಾಪಾಡಿದರು ಅಂತಲೇ ಹೇಳ್ಬೋದು.
ಈ ನಡುವೆ ಗಿಲ್ಲಿ ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು, ಯಾರು ಸೇಫ್ ಆಗಬೇಕಪ್ಪ ನಿನ್ನ ಪ್ರಕಾರ ಅನ್ನುವಂಥ ಮಾತನ್ನು ಕೇಳಿದಾಗ ನನ್ನ ಆತ್ಮೀಯರಾಗಿರುವಂತಹ ಅಶ್ವಿನಿ ಮೇಡಮ್ರವರು ಎನ್ನುವಂಥ ಮಾತನ್ನು ಗೌರವದಿಂದ ಹೇಳಿದಾಗ ಕಿಚ್ಚ ಸುದೀಪ್ ಅವರು ನಾನು ಇಲ್ಲಿಂದ ಹೋಗಲ್ಲ, ನನಗೆ ಕಾರಣ ಬೇಕೇ ಬೇಕು ಎನ್ನುವಂಥ ಕಾಮಿಡಿ ಮೂಲಕ ಅಲ್ಲಿ ಒಂದು ನಗೆಚಾಟಿಕೆಯನ್ನು ಹಾರ್ತಾರೆ. ಯಾಕಪ್ಪ ಅನ್ನುವಂಥ ಪ್ರಶ್ನೆಯನ್ನು ಮತ್ತೆ ಕೇಳಿದಾಗ, ಇಲ್ಲ ಸರ್, ನನಗೆ ಅಶ್ವಿನಿ ಮೇಡಮ್ ಅಂದರೆ ಬಹಳ ಪ್ರೀತಿ, ನನಗೆ ಅವರು ಬಹಳ ಇಷ್ಟ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಮೊನ್ನೆ ರಘು ಅವ್ರ ಜೊತೆ ಜಗಳ ಆದಾಗ ಈ ಅಶ್ವಿನಿ ಮೇಡಮ್ರವರು ನನಗೆ ಡೋರ್ ಓಪನ್ ಮಾಡಿಬಿಡಿ ಬಿಗ್ ಬಾಸ್, ನಾನು ಮನೆಗೆ ಹೋಗ್ತೀನಿ ಅನ್ನುವಂಥ ಮಾತನ್ನು ಹೇಳ್ತಿರುವಾಗ ಬಿಗ್ ಬಾಸ್ ಮನ್ ಡೋರ್ ಓಪನ್ ಮಾಡಿಬಿಡಿ ಮನೆಗೆ ಹೋಗಲಿ ಅನ್ನೋ ಈ ಅಮ್ಮ ಅನ್ನುವಂಥ ಮಾತನ್ನು ಹೇಳ್ದಿಯಲ್ಲ ಅನ್ನುವಂಥ ಮಾತನ್ನು ಹೇಳಿದಾಗ ನನಗೆ ಗೊತ್ತಿತ್ತು ಸರ್, ರೂಲ್ಸ್ ಬುಕ್ ನೋಡಿದ್ದೆ ನಾನು, ನಾವು ಹೇಳಿದ ತಕ್ಷಣ ಬಿಗ್ ಬಾಸ್ ಮನೆಗೆ ಕಳಿಸಲ್ಲ, ನಮ್ಮ ತಪ್ಪುಗಳಿದ್ದರೆ ಮಾತ್ರ ಬಿಗ್ ಬಾಸ್ ಡೋರ್ ಓಪನ್ ಮಾಡ್ತಾರೆ ಅನ್ನುವಂಥದ್ದನ್ನು, ಹಾಗಾಗಿ ನಾನು ಕಾಮಿಡಿ ಮೂಲಕ ಸುಮ್ಮನೆ ಹೇಳಿದೆ ಸರ್, ನನಗೆ ಮನಸಾರೆ ಹೇಳಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕಂದರೆ ಅಶ್ವಿನಿ ಗೌಡರವರು ಕೂಡ ಡೋರ್ ಹತ್ರ ನಿಂತ್ಕೊಂಡು ನನಗೆ ಮನೆ ಹೊರಗೆ ಕಳಿಸಿ ಅನ್ನುವಂಥ ಮಾತನ್ನು ಹೇಳಿರ್ತಾರೆ. ಈ ವಾರದಲ್ಲಿ ವೈರಿಯಾಗಿರುವ ಅಶ್ವಿನಿ ಗೌಡರವ್ರನ್ನ ಪ್ರೀತಿಯಿಂದ ಕಂಡಿದ್ದು ಈ ಗಿಲ್ಲಿ ಅವರ ಒಂದು ವ್ಯಕ್ತಿತ್ವದ ಮೆರುಗು ಅಂತಲೇ ಹೇಳ್ಬೋದು. ವೀಕ್ಷಕರೇ, ನಿಮಗೆ ಏನು ಅನಿಸುತ್ತೆ ಈ ವಿಡಿಯೋದ ಬಗ್ಗೆ ಅನ್ನುವಂಥದ್ದನ್ನು ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.